ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಕೇಂದ್ರ ಲೋಕಸೇವಾ ಆಯೋಗದ ಎರಡ್ ಸಾವಿರದ ಇಪ್ಪತ್ಮೂರನೇ ಸಾಲಿನ ನಾಗರಿಕ ಸೇವಾ ಪರೀಕ್ಷೆ ಫಲಿತಾಂಶ ಪ್ರಕಟವಾಗಿದೆ. ಕರ್ನಾಟಕದ ಮೂವತ್ತಾರಕ್ಕೂ ಹೆಚ್ಚು ಅಭ್ಯರ್ಥಿಗಳು ಸೇರಿ ಒಟ್ಟಾರೆ ಸಾವಿರದ ಹದಿನಾರು ಮಂದಿ ತೇರ್ಗಡೆಯಾಗಿದ್ದಾರೆ. ಕರುನಾಡ ಸಾಧಕರಲ್ಲಿ ಕನ್ನಡದಲ್ಲೇ ಪರೀಕ್ಷೆ ಬರೆದವರು, ದೃಷ್ಟಿ ದೋಷವಿದ್ದರೂ ಕೂಡ ಸವಾಲು ಗೆದ್ದವರು, ಗ್ರಾಮೀಣ ಪ್ರತಿಭೆಗಳು ಸೇರಿದ್ದಾರೆ. ಇಂತಹ ವಿಶಿಷ್ಟ ಸಾಧಕರ ಸಾಧನೆಯ ಹಾದಿಯನ್ನ ಕಟ್ಟಿಕೊಡುವ ಸಮಗ್ರ ಮಾಹಿತಿ ಇಂದಿನ ವಿಜಯವಾಣಿ ಸಂಚಿಕೆಯಲ್ಲಿದೆ. ರಾಷ್ಟ್ರ ರಾಜಕಾರಣದಲ್ಲಿ ಆಯಾ ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ರಾಜಕೀಯ ಪಕ್ಷಗಳು ಸ್ಲೋಗನ್ ಅನ್ನ ರೂಪಿಸಿ ಪ್ರಚುರಪಡಿಸಿವೆ, ಜನರನ್ನ ಆಕರ್ಷಿಸುವ ಕೆಲಸ ಮಾಡಿವೆ. ಅಂತಹ ಕೆಲವು ಪ್ರಸಿದ್ಧ ಸ್ಲೋಗನ್ಗಳು ಮತ್ತು ಅವುಗಳಿಂದ ಆಯಾ ಪಕ್ಷಗಳಿಗೆ, ರಾಜಕಾರಣಿಗಳಿಗೆ ಆದ ಲಾಭ ನಷ್ಟದ ಮಾಹಿತಿ ಒಳಗೊಂಡ ವಿಶೇಷಕ್ಕೆ ಮತಭಾರತ ನೋಡಿ. ಬಿಸಿಲನಾಡು ಕೊಪ್ಪಳದಲ್ಲಿ ಲೋಕಸಭೆ ಚುನಾವಣೆ ಕಣ ರಂಗೇರಿದೆ. ಕೈಕಮಲಗಳ ನಡುವೆ ನೇರ ಹಣಾಹಣಿ ಏರ್ಪಟ್ಟಿದೆ. ಕ್ಷೇತ್ರದಲ್ಲಿ ಈಗಾಗಲೇ ಹ್ಯಾಟ್ರಿಕ್ ಬಾರಿಸಿರುವ ಬಿಜೆಪಿಯ ಹೊಸ ಅಭ್ಯರ್ಥಿ ಡಾಕ್ಟರ್ ಬಸವರಾಜ್ ಕ್ಯಾವಟರ್ ಅವರನ್ನ ಕಣಕ್ಕಿಳಿಸಿದೆ. ನಾಗಲೋಟ ಮುಂದುವರೆಸಲು ಸಜ್ಜಾಗಿದೆ. ಕ್ಷೇತ್ರ ಮರುವಶಕ್ಕೆ ರಣತಂತ್ರ ಹೆಣಿತಾ ಇರುವ ಕಾಂಗ್ರೆಸ್ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಎರಡನೇ ಬಾರಿ ಅವಕಾಶವನ್ನ ನೀಡಿದೆ. ಈ ಕ್ಷೇತ್ರದ ಕಂಪ್ಲೀಟ್ ಮಾಹಿತಿ ಸಮಸ್ತ ಕರ್ನಾಟಕ ಪುಟ ನೋಡಿ. ಅಯೋಧ್ಯೆಯ ಭವ್ಯ ಮಂದಿರದಲ್ಲಿ ವಿರಾಜಮಾನನಾದ ಬಳಿಕ ಬಾಲರಾಮನ ಸನ್ನಿಧಿ ಮೊದಲ ರಾಮನವಮಿಗೆ ಸಂಭ್ರಮ ಸಡಗರದಿಂದ ಸಜ್ಜಾಗಿದೆ. ವಿಶೇಷ ಪೂಜೆ ಪುನಸ್ಕಾರಗಳ ಜೊತೆಗೆ ಶ್ರೀರಾಮನ ಹಣೆಗೆ ಸೂರ್ಯ ತಿಲಕದ ವಿಸ್ಮಯ ಕೂಡ ಬುಧವಾರ ನಡೆಯಲಿದೆ. ಈ ಅಪೂರ್ವ ಕ್ಷಣಗಳನ್ನ ಕಣ್ತುಂಬಿಕೊಳ್ಳಲು ಹತ್ತು ಲಕ್ಷಕ್ಕೂ ಅಧಿಕ ಭಕ್ತರು ಮರ್ಯಾದ ಪುರುಷೋತ್ತಮನ ತವರಿಗೆ ದಾಂಗುಡಿ ಇಟ್ಟಿದ್ದಾರೆ. ಈ ಸುದ್ದಿ ಮುಖಪುಟದಲ್ಲಿದೆ. ವಿಶ್ವಾದ್ಯಂತ ಕಾಡ್ತಾ ಇರುವ ಸ್ತನ ಕ್ಯಾನ್ಸರ್ ಅನಾಹುತ ಘಟ್ಟ ತಲುಪಿದೆ. ಎರಡ್ ಸಾವಿರದ ನಲವತ್ತರ ವೇಳೆಗೆ ಜಗತ್ತಿನಾದ್ಯಂತ ಹತ್ತು ಲಕ್ಷ ಮಹಿಳೆಯರನ್ನ ಬಲಿ ಪಡೆಯಬಹುದೆಂಬ ಆತಂಕಕಾರಿ ಸುದ್ದಿ ಬಯಲಾಗಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜಾಗತಿಕ ಇಪ್ಪತ್ಮೂರು ಲಕ್ಷ ಸ್ತನ ಕ್ಯಾನ್ಸರ್ ಪ್ರಕರಣ ವರದಿಯಾಗಿದ್ದು, ಈ ಸಂಖ್ಯೆ ಎರಡ್ ಸಾವಿರದ ನಲವತ್ತರ ವೇಳೆಗೆ ಮೂವತ್ತು ಲಕ್ಷಕ್ಕಿಂತಲೂ ಅಧಿಕವಾಗುವ ಸಾಧ್ಯತೆ ಇದೆ. ಅಷ್ಟಕ್ಕೂ ಸ್ತನ ಕ್ಯಾನ್ಸರ್ ಬರೋದೇಕೆ, ತಜ್ಞರು ಕೊಡುವ ಸಲಹೆ ಏನು? ಈ ಕುರಿತ ವರದಿಗೆ ಇಂದಿನ ಸಂಚಿಕೆ ನೋಡಿ. ಲೋಕಸಭೆ ಚುನಾವಣೆ ಹೊತ್ತಲ್ಲೇ ಬಿಜೆಪಿಗೆ ಹೊಸ ಆಕ್ಸಿಜನ್ ಸಿಕ್ಕಿದೆ. ಭಾರತದ ಅಗ್ರಭಾಷಾ ಕಂಟೆಂಟ್ ಅನ್ವೇಷಣೆ ವೇದಿಕೆ ಡೈಲಿ ಹಂಟ್ ನಡೆಸಿದ ರಾಷ್ಟ್ರದ ವಿಶ್ವಾಸ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಮೀಕ್ಷೆಯಲ್ಲಿ ಶೇಕಡಾ ಅರವತ್ಮೂರು ಪಾಯಿಂಟ್ ಆರರಷ್ಟು ಜನರು ಪ್ರಧಾನಿ ನರೇಂದ್ರ ಮೋದಿ ನಾಯಕತ್ವಕ್ಕೆ ಜೈಕಾರ ಹಾಕಿದ್ದಾರೆ. ಶೇಕಡಾ ಅರವತ್ತೊಂದರಷ್ಟು ಜನರು ಕೇಂದ್ರ ಸರ್ಕಾರದ ಕೆಲಸದ ಬಗ್ಗೆ ತೃಪ್ತಿ ವ್ಯಕ್ತಪಡಿಸಿದ್ದಾರೆ. ಎಪ್ಪತ್ತೇಳು ಲಕ್ಷ ಮಂದಿ ಭಾಗವಹಿಸಿದ್ದ ದೇಶದ ಅತಿ ದೊಡ್ಡ ಆನ್ಲೈನ್ ಸಮೀಕ್ಷೆಯ ಫಲಿತಾಂಶದ ವರದಿಗೆ ದೇಶ ವಿದೇಶ ಪುಟ ನೋಡಿ.
ರಾಜ್ಕುಮಾರ್ ಅಂದ್ರೆ ನಟ ಸಾರ್ವಭೌಮ, ಅವರ ಬಗ್ಗೆ ನನಗೆ ವಿಶೇಷ ಅಭಿಮಾನವಿದೆ ಅಂತಾರೆ ಅಣ್ಣವರ ಜಿಲ್ಲೆ ಚಾಮರಾಜನಗರದವರೇ ಆದ ನಿರ್ದೇಶಕ ಸಿಆರ್ ಕೃಷ್ಣಮೂರ್ತಿ. ಕೃಷ್ಣಮೂರ್ತಿಗಳು ಚಿಕ್ಕಂದಿನಿಂದಲೇ ಅಣ್ಣವರ ಒಡನಾಟದಲ್ಲಿದ್ದವರು. ಸೂಪರ್ ಹಿಟ್ ಮೂವಿ ಸಾಕ್ಷಾತ್ಕಾರ ಚಿತ್ರೀಕರಣದ ವೇಳೆ ಒಂದು ವಿಶೇಷ ಘಟನೆ ನಡೆದಿತ್ತು. ಅದೇನು ಅನ್ನೋದಕ್ಕೆ ಉಲ್ಲಾಸ ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.